ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸ ವರ್ಷದ ಮೊದಲನೇ ದಿನ ನಾವು ಯಾವೆಲ್ಲ ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮಿಯ ದೇವಿಯ ಅನುಗ್ರಹ ಪಡಿಬೋದು, ಜೊತೆಗೆ ಒಳ್ಳೆಯದು ಅಂತ ನೋಡೋಣ ಬನ್ನಿ. ಪ್ರತಿಯೊಬ್ಬರಿಗೂ ಹೊಸ ವರ್ಷವು ತುಂಬ ಮುಖ್ಯವಾಗುತ್ತದೆ. ಮನಸ್ಸಿನಲ್ಲಿ ನಾನಾ ಭರವಸೆಗಳಿರುತ್ತವೆ. ಇನ್ನು ಮುಂಬರುವ ವರ್ಷಗಳಲ್ಲಿ ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ನಮಗೆ ಅದೃಷ್ಟ, ಜೊತೆಗೆ ವೃತ್ತಿ ಜೀವನ ಆಗಿರ್ಬೋದು, ಯಾವುದೇ ವೈವಾಹಿಕ ಜೀವನ ಆಗಿರ್ಬೋದು, ಬೆಳವಣಿಗೆ ಪಡಿಬೋದು. ಇನ್ನು ಯಾವೆಲ್ಲ ಕೆಲಸಗಳನ್ನು ಮಾಡೋದ್ರಿಂದ ಜೀವನದಲ್ಲಿ ಯಶಸ್ಸು ಪಡಿಬೋದು ಅಂತಹ ಸಹಾಯ ಪ್ರತಿಯೊಬ್ಬ ವ್ಯಕ್ತಿಯೂ ಯೋಚನೆ ಮಾಡಿರ್ತಾರೆ. ಪ್ರತಿಯೊಂದರಲ್ಲೂ ನಾವು ಯಶಸ್ಸನ್ನು ಪಡೆಯಲು ಹೊಸ ವರ್ಷದ ಮೊದಲನೇ ದಿನ ಈ ಕೆಲಸಗಳನ್ನು ಮಾಡಿ. ಮೊದಲನೇದಾಗಿ ನಾವು ಈ ದಿನ ಹೊಸ ವರ್ಷದ ದಿನ ತಲೆಗೆ ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ಎಣ್ಣೆ ಸ್ನಾನ, ಅಭ್ಯಂಜನ ಸ್ನಾನವನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದು. ಇನ್ನು ಈ ವರ್ಷ ಅಂದರೆ 2024ರ ನಮಗೆ ಹೊಸ ವರ್ಷವು ಸೋಮವಾರನೇ ಬಂದಿರೋದ್ರಿಂದ ಈ ದಿನ ನಾವು ಸೋಮವಾರ ಆಗಿರೋದ್ರಿಂದ ಸೋಮವಾರ ಶಿವನ ವಾರ ಆಗಿರೋದ್ರಿಂದ ಹತ್ತಿರದಲ್ಲಿರುವ ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಜೊತೆಗೆ ಈ ಹೊರಗಡೆ ಎಲ್ಲ ಪಬ್ಬು ಈ ಥರ ಅಂತ ಎಲ್ಲ ದುಡ್ಡು ಖರ್ಚು ಮಾಡೋ ಬದಲು ನಿಮ್ಮ ಕೈಲಾದಷ್ಟು ದುಡ್ಡನ್ನು ನಿರ್ಗತಿಕರಿಗೆ ಮತ್ತು ಬಡ ವ್ಯಕ್ತಿಗಳಿಗೆ ಹಣಕಾಸಿನ ಸಹಾಯ ಆಗಿರ್ಬೋದು, ಇಲ್ಲ ಊಟದ್ದಾಗಿರ್ಬೋದು, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಂತಹ ದಾನಗಳನ್ನು ಮಾಡಿರಿ. ಇದು ಕೂಡ ತುಂಬ ಒಳ್ಳೆಯದು. ಸುಮ್ಮನೆ ಹಣನ ಪೋಲ್ ಮಾಡೋ ಬದಲು ಕೆಲವಷ್ಟು ಜನಗಳಿಗೆ ನಾವು ಸಹಾಯ ಮಾಡಿದ್ರೂ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಹೊಸ ವರ್ಷದ ದಿನ ನಾವು ಮನೆಯಲ್ಲಿರುವಂತಹ ಹಿರಿಯರಿಗೆ ಆಶೀರ್ವಾದ ಪಡೆಯೋದು ತುಂಬ ಮುಖ್ಯವಾಗುತ್ತದೆ. ಅವರ ಆಶೀರ್ವಾದವೂ ನಮಗೆ ಮುಖ್ಯ. ಹಾಗಾಗಿ ಅವರ ಆಶೀರ್ವಾದವನ್ನು ಪಡೆದು ನಿಮ್ಮ ದೈನಂದಿನ ಕೆಲಸಗಳನ್ನು ಪ್ರಾರಂಭಿಸುವುದು ತುಂಬ ಮುಖ್ಯವಾಗುತ್ತದೆ. ಹಾಗೆ ದೇವರ ಆಶೀರ್ವಾದವೂ ಮುಖ್ಯವಾಗುತ್ತದೆ. ಹಾಗೆ ನಾನು ಹೊಸ ವರ್ಷಕ್ಕೆ ಯಾವೆಲ್ಲ ವಸ್ತುಗಳನ್ನ ತರಬೇಕು ಅಂತ ಒಂದು ವಿಡಿಯೋ ಹಾಕಿದ್ದೀನಿ, ಅದು ಕೂಡ ಚೆಕ್ ಮಾಡಿ. ಅಲ್ಲದೆ ಈ ದಿನ ನಾವು ಬ್ರಾಹ್ಮಣರಿಗೆ ವಸ್ತ್ರದಾನ ಇಲ್ಲ ಬಟ್ಟೆ ದಾನ ಯಾವುದಾದ್ರೂ ಒಂದು ದಾನವನ್ನು ಮಾಡಿದರೆ ತುಂಬ ಒಳ್ಳೆಯದು. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಆ ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತೇನೆ. ಧನ್ಯವಾದಗಳು. Thank you for the watching friends.